ವಿದ್ಯಾರ್ಥಿಗಳು ತಮ್ಮ ಗುರಿ ಸಾಧಿಸಬೇಕು ಎಂದುಕೊಂಡಿದ್ದರೆ ಗುರುವಿನ ಮಾರ್ಗದರ್ಶನ ಬೇಕು. ಅವರ ಮಾರ್ಗದರ್ಶನದಿಂದ ತಮ್ಮ ಕನಸುಗಳೊಂದಿಗೆ ಭವಿಷ್ಯದಲ್ಲಿ ಉನ್ನತ ಸಾಧನೆ ಮಾಡಬಹುದು ಎಂದು ನೌಕೀಸ್ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಎಂ ವೇಣುಗೋಪಾಲ್ ರಾವ್ ಹೇಳಿದರು. ನೌಕೀಸ್ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿದ್ದ ಐಡಿಟಿ ಎಕ್ಸ್ಪೋ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಬಳಿಕ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ತಾಂತ್ರಿಕ ಪ್ರಗತಿಯನ್ನು ಅರಿತುಕೊಳ್ಳಬೇಕು. ವ್ಯಾಸಂಗದ ಸಮಯದಲ್ಲಿ ತಾವು ಆಯ್ಕೆ ಮಾಡಿಕೊಂಡಿರುವ ವಿಷಯದ ಬಗ್ಗೆ ಕೂಲಂಕುಷವಾಗಿ ಅರಿತುಕೊಳ್ಳಬೇಕು. ನಿರಂತರ ಪರಿಶ್ರಮ, ಅಧ್ಯಯನ, ಅಧ್ಯಾಪಕರ ಮಾರ್ಗದರ್ಶನದಲ್ಲಿ ಉತ್ತಮ ಗುರಿ ಹಾಗೂ ಕನಸುಗಳೊಂದಿಗೆ ಭವಿಷ್ಯದಲ್ಲಿ ಉನ್ನತ ಸಾಧನೆ ಮಾಡಬೇಕೆಂದು ಸಲಹೆ ನೀಡಿದರು. ಕಾಲೇಜೀನ ಡೀನ್ ಶ್ರೀಪಾದ್ ಮಾರ್ಕಂಡೆ ಮಾತನಾಡಿ, ವಿದ್ಯಾರ್ಥಿಗಳು ಭವಿಷ್ಯದ ಪ್ರಜೆಗಳು. ಪ್ರತಿದಿನವೂ ಒಂದಲ್ಲ ಒಂದು ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲಿ ನಿಮ್ಮ ಗುಸಿಕೊಂಡರೆ ನಿಮ್ಮ ಗುರಿ ತಲುಪಲು ಸುಲಭವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸತೀಶ್ ಎಂಎಸ್, ಸಂಯೋಜಕರಾದ doctor Yathish, doctor Vishwanath NR, Kul Deepak Kumar, Vinay Kumar, ಅಧ್ಯಾಪಕ ವೃಂದ, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
And they are exhibiting it now. Really, they have done a wonderful job. This has to be replicated in all the colleges according to me. Thank you.
And then they are diffusing diodes, transistors, capacitors, and step-up, step-down transformers. They are converted, they are stored into the battery. And from battery, whenever we want to use it, we can switch it on and use the power.
ಅಲ್ಲ, ಈಗ ನಾನಿಲ್ಲಿ ಪ್ರೆಸ್ ಮಾಡ್ತೀನಿ, ಪವರ್ ಹೆಂಗ್ ಜನರೇಟ್ ಆಯಿತು ಅಂತ ಬೇಕು ನನಗೆ.
In the sensors,
What mechanical energy ಎಲೆಕ್ಟ್ರಿಕಲ್ಗೆ ಹೆಂಗೆ ಕನ್ವರ್ಟ್ ಆಯಿತು?
I use the sensors, we will be having switches like the pressure when the pressure.
ಇವತ್ತು ತುಂಬಾನೇ ಎಕ್ಸೈಟಿಂಗ್ ನನಗೆ. I am very much excited to Look at these young minds coming up with their own innovative ideas. Really, it's very good. In fact, VTU has introduced it this year. It's a very good move, I can say. Certainly, it should be recommended to rest of the universities in India also. Our students have done wonderfully well. They are exhibiting their innovative ideas. They have turned that into their products and they are exhibiting it now. Really, they have done a wonderful job. This has to be replicated in all the colleges according to me. Thank you.